ಕೇವಲ 3 ಎಕರೆ ಹೊಲ ಇಟ್ಟುಕೊಂಡು ಸುತ್ತ ನೂರಾರು ಹಳ್ಳಿಯಲ್ಲಿ ಪ್ರಗತಿಪರ ರೈತ ಎಂದು ಸರ್ಕಾರದಿಂದ ಉತ್ತಮ ಪ್ರಶಸ್ತಿಯನ್ನು ಪಡೆದು ಈ ಸುತ್ತ 10 ಹಳ್ಳಿಗೆ ಅಧ್ಯಕ್ಷನಾದ ಈ ಶ್ರೀಕಾಂತಗೌಡನ ತಲೆ ತಗ್ಗಿಸುವಂತ ಮಾಡಲೇ ಮಗನ. ಹೇಳಿ ಕೇಳಿ, ನಾನು ಯಾರು? ರಾಜಕಾರಣಿ. ರೈತ ಭೂಮಿಯನ್ನು ನಂಬಿಕೊಂಡು ಬಿತ್ತಾಣ ಮಾಡಿದಂತೆ ಈ ಶ್ರೀಕಾಂತಗೌಡ ಬಾಯನ್ನು ನಂಬಿಕೊಂಡು ವಿಲಕ್ಷಣದಲ್ಲಿ ಆರಿಸಿ ಬರುವ ದೂರ. ಯಾಕ 500 ಕೇಳೋರಿಗೆ 1000 ರೂಪಾಯಿ ಕೊಡೋದು. ಈ ಹಳ್ಳಿಯ ಜನರು ಇಲೆಕ್ಷನ್ ಬಂತಂದ್ರ ಊರ ಮಾರವನ ಹಬ್ಬ ಬಂದಂಗ. ಮಕ್ಕಳ ದುಡಿಯಂಗಿಲ್ಲ, ದುಃಖ ಬಡಿಯಂಗಿಲ್ಲ. ಪಕ್ಷ ಅಂತೇಳಿ ಬೆಂಬ ಕಟ್ಟಿ ಬರೋದು, ನಂಬಿಕೆ ದ್ರೋಹ ಮಾಡುವುದು. ನಾವು ಬಿಡ್ತೀವ? ಓಟನ್ನು ನಂಬಿ, ನೋಟನ್ನು ನಂಬಿ ಓಟ್ ಹಾಕು ಪ್ರಜಾಗಳಿಗೆ 1000 ಕೇಳೋರಿಗೆ 2000 ಕೊಡ್ತೀವ. ಯಾಕ? ಹೆಂಗಾರೆ ಮಾಡ ಹೋಟ್ ಕಿತ್ಕೊಳಕ ಬೇಕಂತ. ನೋಟಿಗಾಗಿ ಓಟ್ ಹಾಕು ಪ್ರಜೆಗಳೇ, ಎತ್ತ ಲಕ್ಷ ಕೊಟ್ಟು ಕೇಳಿ. ಅವ್ರೇನವ್ರ ಅಪ್ಪನ ಮನೆ ಗಂಟು ಕೊಡ್ತಾರ ಅಂತ ನೀವೆಲ್ಲ ನಂಬಿಕೆಯಿಂದ ನೋಟಿಸ್ಕೊಂಡು ಹೋಟ್ ಹಾಕ್ತಿರ್ತಾರೆ. ಇವತ್ತ ನಿಮ್ಮ ಬಾಗಿಲ ಕಾಯುವ ನಾಯಿ ಕಿಮ್ಮತ್ ಎಷ್ಟೈತಿ? 10,000.
ನೀವು ತಿಂದಿದ ಹೇಸಿಗೆ ತಿಂದ ಓಣಿ ಸ್ವಚ್ಛ ಮಾಡುವ ಹಂದಿ ಕಿಮ್ಮತ್ತು ಎಷ್ಟೈತೆ? 15,000. ನಿಮ್ಮ ಉಪಜೀವನಕ್ಕಾಗಿ ಕುರಿ ಕೋಳಿ ಸಾಕ್ತಿರಲ್ಲ, ಒಂದು ಕುರಿ ಕಿಮ್ಮತ್ತು ಎಷ್ಟೈತಿ ಈಗ? 20,000. ಕೈಯ ಕಾಲಿಲ್ಲದ ಅಂಗವಿಕಲ ದುಡಿದುಲ್ಲ ಇವ ಬಾತಿಕ ಬಾರದ ಒಂದು ದೇವಸ್ಥಾನ ಮುಂದೆ, ಬಸ್ ಸ್ಟ್ಯಾಂಡ್ ಮುಂದೆ ಭಿಕ್ಷ ಬೇಡ, ಅವನ ಬೆಲೆ ಎಷ್ಟೈತಿ? ಇವತ್ತೇನು ದುಡಿದಿಲ್ಲ ಅಂದ್ರೆ 200ರಿಂದ 400 ರೂಪಾಯಿ ಸಂಪಾದನೆ ಮಾಡ್ತಾನ. ಆದ್ರೆ ನೀವು ಎಲೆಕ್ಷನ್ಗೆ ಬರ್ತಂದ್ರ ನಿಮ್ಮಪ್ಪ ಹೇಳ್ತಾನೆ, "ಏ ತಮ್ಮ, ನಮ್ಮ ಹಿರಿಯರೆಲ್ಲರೂ ಇದ ಪಕ್ಷಕ್ಕೆ ಹೋಟ್ ಹಾಕ್ಯಾರ, ನೀನು ಅದಕ್ಕೆ ಹೋಟ್ ಹಾಕ್ರಿ ಅಂತ ಹೇಳಿದ್ರ ನೀ ಏನ್ ಹೇಳ್ತೀಯ? ಹೋಗೋ ಮಾರಾಯ, ರೊಕ್ಕ ಕೊಟ್ಟನ ಸೌಕಾರ ಅವಂಗ ಹಾಕ್ತೀನಂತ ಹುಟ್ಟಿಸಿದ ಅಪ್ಪನ ಮಾತು ಕಿಮ್ಮತ್ತು ಕೊಡ್ಲ ಬಂದು ನನಗ ಗುದ್ದಿತ್ತೀರಿ. ಅಷ್ಟೇ ಯಾಕ, ನೀವು ಕಟ್ಟಿಕೊಂಡು ತಂದು ಬಾಳೆ ಮಾಡೋ ಹೆಂಡತಿನ ನಿಮ್ಮ ಮಾತು ಕೇಳಂಗಿಲ್ಲ. ಗಂಡನ ಮಾತು ಕೇಳಿ ಬಾಳೆ ಮಾಡಿ ಎತ್ತನಂದ್ರು ನಾವು ಬಿಡ್ಬೇಕಿಲ್ಲ. ಹೆಂಗಸರಿಗೆ ಕುಕ್ಕರ್ ಕೊಡ್ತೀವಿ, ಗಂಡಸರಿಗೆ ಬೀಕರ್ ಕೊಡ್ತೀವಿ. ಇಷ್ಟು ಹೇಳಿದ್ರೆ ಸಾಕ, ಕಟ್ಟಗೊಂಡ ಗಂಡನ ಮಾತು ಮೀರಿ ಬಂದು ನಮಗ ಗೊತ್ತಬೇಕು. ನೋಟ್ ಹೈಸ್ಕೊಂಡ್ ಹೋಟ್ ಹಾಕವ್ರ, ನೀವೆಷ್ಟು ಕಾಸು ಮಾಡ್ತೀರಿ? 500 ಅಲ್ಲ, 1000 ರೂಪಾಯಿಕ. 1000 ರೂಪಾಯಿ ನಿಮ್ಮ ದಿನದ ಸಂಬಳ ಲೆಕ್ಕ ಹಾಕಿ ನೋಡಿದ್ರೆ 65 ಪೈಸಾ. ಆಗ ನಿಮ್ಮ ಕಿಮ್ಮತ್ತ, ನೀವು ಸಾಕಿದಕ್ಕೆ ನಾಯಿಕ್ಕಿಂತ, ನೀವು ಜೀವನ ಮಾಡುವ ಕುರಿಗಿಂತ, ಹೇಸಿಗಿಂದ ಬದುಕುವ ಹಂದಿಕ್ಕಿಂತ ಕಡೆ. ಆವಾಗ ಹೇಳ್ತೀರಿ, ನಮ್ಮ ಮಕ್ಕಳಿಗೆ ಸರ್ಕಾರ ಶಾಲೆ ಕಟ್ಟಿಸ್ಕೊಡ್ರಿ, ಊರಾಗ CC road ಮಾಡಿಸ್ಕೊಡ್ರಿ, ಚರಂಡಿ ತೆಗಿರಿ ಅಂದ್ರೆ ಹಿಂದೆ ಬಿದ್ದು ಬೋಕ್ಯಾರ ನಿಮ್ಮ ಅಪ್ಪ ತುಂಬುತ್ತಾನೆ? ಹೇಳಕ ಬಾರ್ದಂಗ ನಿನಗೆ 500 ಬೇಡಿದ ನಾಯಿಗೆ 1000 ರೂಪಾಯಿ ಕೊಟ್ಟು ನಿನ್ನ ಕಿಮ್ಮತ್ತು ಖರೀದಿಸಿಕೊಂಡಿರ್ತೀವಿ. ಆವಾಗ ಯಾವ ಮಗ ಕೇಳುವ ಅಧಿಕಾರ ಇಲ್ಲ. ಅವಾಗ ಕೂಡ 5 ವರ್ಷ ಗುಮ್ಮಸ್ಕೊಳಕ ಬೇಕ. ಅಂತದ್ರಾಗ ಏಕಾಚಿತ ಬಡವ ಧರ್ಮ್ಯ ನನ್ನಿರುವುದು ನಿಂದ್ರತಿ ಮಗನ. ನಾ ಬಿಡಬೇಕಿಲ್ಲ. ಯಾಕಂದ್ರ ನೋಡು, ಕಣ್ಣಿಟ್ಟ ಹೆಣ್ಣು, ಕಾಲಿಟ್ಟ ಭೂಮಿ ಬಿಟ್ಟಿಲ್ಲ, ಬಿಡುವುದೂ ಇಲ್ಲ. ಲೆಕ್ಕಾಚಾರಿ, ಹೇಳ ಲೆಕ್ಕಾಚಾರಿ. ನಿನ್ನವನ ತಿಂಗಳ
ಎಲ್ಲೆಲ್ಲಿ ನಾಯಿ ಸಾಕ್ಯಾರ್ರಿ ಅವನವನು ಊರಾಗ? ಅವನವನು ಸಾಕಿದ ನಾಯಿಕಿಂತ ಬೀದಿ ಬಿದಾಡಿ ನಾಯಿನ ಭಾಳ ಹೆಚ್ಚಾಗಿ ಬಿಡ್ತಾವ. ಅಲ್ರಿ, ಸಂಧ್ಯಾಗ ಹೋಗುದಟ್ಟ ತಡ ಅವನವ್ನು ಹೋಗೋ ಗಂಟೆ ಮಾಡ್ತಾವ. ಅವನವ್ನು ದೋತ್ರ ಕಾಚಿಲ್ದ ಓಡಿ ಬರ್ತೀವಿ ನಾವು ಹರ್ಕೊಂತೀವಿ.
ಏ, ಹೆಣ್ಣಾಗಿ ಹುಟ್ಟಿದವನ.
ಹ್ಞೂ, ನಾ ಹೆಣ್ಣಾಗಿ ಹುಟ್ಟೀನಿ, ನೀನು ಗಂಡನಾಗಿ ಹುಟ್ಟೀನಿ. ಏನ್ರಿ, ಏನ್ ಮಾತಾಡ್ತೀರಿ? ಅಲ್ರಿ, ಇಲೆಕ್ಷನ್ ನಿಂತ 5 ವರ್ಷ ಆರಿಸಿ ಬರ್ತೀರಿ. ಅವನವನು ಊರಾಗಿನ್ನು ಬೀದಿ ನಾಯಿ ಅವು, ಸಾಕಿದ ನಾಯಿ ಅವು ಒಂದು ವಿಚಾರ ಇಲ್ಲ ಇವ್ರು. ನೋಡ್ರಿ, ಒಟ್ಟು ನಾಯಿಗಳು ಆಪರೇಷನ್ ಮಾಡ್ರೆ ಬಿಡ್ಬೇಕಿಲ್ರಿ ಬೀದಿ ನಾಯಿಗಳು. ಅವ್ಯಾಕೆ ಹುಡ್ತಾವ್ರಿ ಒಳ್ಳೆ? ನೀವು ಬೇಕಾದ್ರೆ ಹೇಳಿ, ನರ್ಸ್ ಬಾಯಿಗಳು ಹೇಳಿ ನಾನು ಆಪರೇಷನ್ ಮಾಡಿಸ್ತೇನೆ. ನೀವೇನ್ರಿ ಯಾಕೆ ಇಲೆಕ್ಷನ್ ಮಾಡ್ತೀರಿ ಸುಳ್ಳ ಕಡೆ? ಈಗ ನಮ್ಮನ್ನೆಲ್ಲ ಪಿಂಡ್ರಿ ಹಿಡಿಯಾಕ ನಿಂತಿದ್ದಾವ ನಾಯಿಗಳು.
ಲೇ ಹಂಡ ಬಡ್ಡಿ ಮಗನ, ಇನ್ನ ಓಣಿ ನಾಯಿ ಪಾಡ, ಊರ ನಾಯಿ ಇರ್ತಾವಲ್ಲ, ಮನಿ ಸಾಕಿದ್ರ ಹಲ್ಲುಕಟ್ಟ ನಾಯಿಕ್ಕಿಂತ ಕಡಿಲೆ ಮಗನ.
ಹೌದು, ಊರೆಲ್ಲ ತಿರುಗಾಡಿ ಎಲ್ಲ ತಿಂದು ಕಮ್ಮಗ ಹರಿಗಾಡಿ ಬಂದಿರ್ತಾವ ನಾಯಿ, ಹಂಗ ಇರ್ತಾವ ಅವು. ನಿಮ್ಮ ಜಾತಿಗೆ ಸೇರಿದವು, ಆದ್ರೆ ಏನ್ ಮಾಡೋದೈತಿ? ಏನಂತ ಹೇಳ್ರಿ?
ನಿನ್ನೆ ಅದಕ್ಕೆ ಕಳಿಸಿ ಅದನ್ನ ಹೇಳು ಮಗನ, ನನ್ನ ಕೇಳಿ ಅದಕ್ಕೆ ಏನಾತ?
ನೀವು ಯಾರಿಗೆ ದುಡ್ಡು ಕೊಡೋ ಮಕ್ಕಳಿಗೆ ದುಡ್ಡು ಕೊಟ್ಟಿದ್ರೆ ಆ ಮಕ್ಕಳು ದುಡ್ಡು ಕೊಡ್ತಾರ ನಮಗ್ ತಂದ. ಯಾಕಪ್ಪ ಲಪಂಗ ಲುಚ್ಚ ಹಲ್ಕಟ್ ಹಟ್ಕೊಂಡ ಮಕ್ಕಳಿಗೆ ದುಡ್ಡು ಕೊಟ್ಟಿರ್ತಾರೆ ಇವರು. ನಾವು ಹೋಗಿ ಕೇಳಂತ ಏನ್ ಹೇಳ್ತಾರೆ ಗೊತ್ತೈತಿನ ಅವ್ರು? ಏ ಮಗ, ಇವ ಬಡ್ಡಿ ವಸೂಲಿಗೆ ಗಂಟು ವಸೂಲಿಗೆ ಬಂದ ಇವನು ಮಗನ, ಇವನು ಕಣ್ಣು ತಪ್ಪಿಸಿ ನೋತಾರ ಅವ್ರು. ಬರಾಬರಿ ಕರಾಸಿನ್ಯಾಗ ಬರಾಕತ್ತಿದಂದ್ರ ದಡ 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 ಒಬ್ಬೊಬ್ಬರ ಪಾಸ್ ಆಗಿಬಿಡ್ತಾರ ಕಡೆ. ಅವ್ರು ನೋಡ್ಕೊತ ನಾವು ಹೋಗ್ಬಿಡ್ದನ್ನ ಕಲ್ಯ ಮಲ್ಯ ಓಡಿ ಹೋಗಿಬಿಟ್ರಿ ಅವ್ರು. ಇನ್ನು ಮಾಳ್ಯಾ ಬೀರೆ ಏನಾಯ್ತು ಗೊತ್ತೈತೇನ್ರಿ? ಲೇ ಹಲ್ಕಟ್ ಹಡ್ಸ್ಕೊಂಡ ಮಗನ, ಏ ಲಪಂಗ ಹಡ್ಸ್ಕೊಂಡ ಮಗನ, ಏ ದುಡ್ಡು ಕೇಳಕ್ ಬಂದೆ ಮಗನ ನಿನ್ನ? ದುಡ್ಡು 1 ರೂಪಾಯಿ ಕೊಡಂಗಿಲ್ಲ ಮಗನ. ಮೆಟ್ಟರ್ ಹೆಂಗ್ ಬಡಿತಾನ ಮಗನ ನಿನ್ನ, ಮೆಟ್ಟರ್ ಹೆಂಗ್ ಬಡಿತಾನ ಮಗನ ನಿನ್ನ.
ನಾ ಯಾಕೆ ಸುಮ್ಮನೆ ನಿಂತೇನೆ ಗೊತ್ತಿತ್ತನ?
ನೋಡ್ರಿ.
ಇದು ದೇವಸ್ಥಾನಕ್ಕೆ ಒಳಗೆ ತರಬಾರ್ದು ಅಂತೇಳಿ ಬರಗಾಲಿ ನಿಂತಾನಿದೆ.
ಏ ಬಾ ಯಾ
ಇಷ್ಟೊತ್ತನ್ನು ಕೂಡ ನಿನ್ನ ಕಾಲು ಮರಿ ಹರಿಯಂಗ ಹೊಡಿತೀನಿ ಕಲೆ.
ಏ ಹಂಗೇನ್ ಮಾಡ್ಬೇಡ್ರಿ. ಅವ್ರು ಹೇಳ್ರಿ ಹಂಗ ನನಗ ಮಗನ ಇನ್ನೊಮ್ಮೆ ದುಡ್ಡು.
ಅದಕ್ಕೆ ಇಲ್ಲಿ ಹಂಗ ನಿಂದಿರ್ಬೇಕೈತಿ. ನಿನ್ನವನು ತಿಂಗಳಾದ್ರ ಸಂಬಳಕ್ಕೆ ನಿಂದಿರ್ತಿ.
ಮತ್ತೆ ಹೋದ ಕೆಲಸ ಒಂದರ ಸುದ್ದಿ ಮಾಡ್ತೇನೆ. ತಿಂಗಳಾಗಿರಂಗಿಲ್ಲ ಪಗಾರ ನೋಡಿ ಬಾಗಿಲಿಗೆ ನಾಯಿಗಿಟ್ಟ ನಿಂದಿರ್ತಿ. ಅಟ್ ಅವ್ನ್ ಕೊಟ್ಟಿಲ್ಲ ಇವ್ನ್ ಕೊಟ್ಟಿಲ್ಲ ಅಂದ್ರೆ ನಿಮ್ಮ ಅಪ್ಪ ನಿನಗೆ ಪಗಾರ ಕೊಡ್ತಾನೆ ನಮಗನ.
ಮತ್ ಹೌದ್ರಿ, ಹಂಗ ದುಡ್ದಿರ್ತೀವಿ ಹಂಗ ಪಗಾರ ಕೊಡ್ಬೇಕು ನಾವು ಕಂಪಲ್ಸರಿ. ಬಂದು ನಿಂದಿರ್ಬೇಕು ಬಾಗಲ್ದಾಗ. ಹಂಗ ಏನ್ ಅಂಜಿಕೆ ಐತೇನ? ದುಡ್ದಿರ್ತೀವಿ ಹಂಗ ನಾವು. ಅವ್ರು ಕೊಡ್ಲಿಲ್ರಿ.
ಏನ ನಾ ಇಟ್ಕೊಂಡ್ರೆ ಮಗನ, ಅವ್ರು ಇಟ್ಕೊಂಡಾರ ನಿನ್ನ.
ಹಿಂಗ ಬಡಿದಾರ ನಿಮ್ಮ ನೌಕರಿನೂ ಬೇಡ, ಚಾಕ್ರಿನೂ ಬೇಡ, ನಿಮಗೆಲ್ಲ ನೀರಲ್ಲಿ ಸುಮ್ ಹೋಗಿ ಬಿಡ್ತೀನಿ ನಾ ಹಾಳಾಗ.
ನಿನಗೆ ಕೊಡೋ ಸಂಬಳ ನಿಮ್ಮ ಅಪ್ಪ ಕೊಟ್ರೆ ಆ ಔಷಧಿ ಇಲ್ಲಿ ದುಡಿತಾನ.
ನನ್ನಂಗ ಯಾವ ಮಗನೂ ನಿಯತದಿಂದ ದುಡಿಯಂಗಿಲ್ಲ, ತಿಳ್ಕೊರಿ ಇದನ್ನ. ಕಿವಿ ಗಾಡಿ ರೂಮ್ ಮತ್ತೆ ಎಲ್ಲಿ ಕಿವಿ ಮೇಮ್ರಿ ಪೇಲ್ ಅಂತ ಅಂಬಲ್ಲ ನಾವು ನಾನು.
ಹೇಳ ಮುಂದಿಂದ ಅದು ಹೆಣ್ಣಾಗಿತ್ತ.
ದುಡ್ಡು ಕೊಡಂಗಿಲ್ಲ ಮಗನ, ವಾತ ಕಳಿಸ್ತೀನಿ ಹೋಗತ್ತೆ ಹೇಳಿದಾಗ ಸುಮ್ಮ ಇಲ್ಲಿಗೆ ಬಂದನ್ರಿ. ಇನ್ನೊಂದ್ ಅಗದಾಗೈತ್ರಿ.
ಏನಾಗೈತಿ ಹೇಳ.
ಅದರಿ ಧರ್ಮನ್ರಿ.
ಯಾರ?
ಅದರಿ ಧರ್ಮನ್ರಿ.
ನೀ ಅವ್ರ ಅಪ್ಪ ಹುಟ್ಟಿದ್ಯೋ, ನಾವು ನಿಮ್ಮ ಅಪ್ಪ ಹುಟ್ಟ್ಯಾನು?
ನಮ್ಮ ಅಪ್ಪಗ ನಾ ಹುಟ್ಟೇನಿ, ಅವ್ರ ಅಪ್ಪಗ ಅವ್ನು ಹುಟ್ಟ್ಯಾನ. ಏನು ಬಡಿತೀರಿ ಪಡ ಪಡ? ಈ ಕಡೆ ಕಿವಿರಿ ಕಿವಿನೂ ಮೆಮ್ರಿ ಹೋತೆ ಅಮ್ಮಲ್ಲ ನಾವು
ಕೇಳಿಸ್ತೈತಿಲ್ಲ?
ಕಿವಿ ಕೇಳಿದ್ವಲ್ರಿ, ಬಂದಾಗೈತಿ ತಗೋಪರಿದು.
ಈ ಕಡೆ ಲಕ್ಷ ಕೊಟ್ಟು ಮಾಡ್ಲಿಕ್ಕಂದ್ರ ಈ ಕಡೆ ಎಲ್ಲ ಆ ಕಡೆ ಬೀಳ್ತೈತಿನ. ಏಯ್!
ಧರ್ಮನ ಬಂದ್ ನಿಂತಾನ್ರಿ.
ಧರ್ಮ್ಯ ಜನ್ಮದ ವೈರಿ. ಅವನ ಹೆಸರು ಎತ್ತಬೇಕಾದ್ರೆ ಈ ಮನೆಯಾಗ ಮಗನ ಮೈ ತುಂಬ ಕಣ್ಣಿರ್ಬೇಕ.
ರೀ, ಅವ್ ನಿಮಗ್ ವೈರಿ ಆಗಿರ್ಬೇಕ್ರಿ, ನಮಗೇನ ಮಾಡೋದೈತಿ? ಆದ್ರ ಅವ ಹೇಳ್ಯಾನ್ರಿ, ಬಂದಲ್ಲಿ ಬಾಗಲ್ದಾಗ ನಿಂತಾನ, ಒದ್ರಂದ್ರ ಒದರ್ತನು, ಒದ್ರ ಬ್ಯಾಡ ಅಂದ್ರ ಆ ಕಡೆ ಹೋಗೋಲ್ಲಕ್ಕ, ನಮಗೇನು ಮಾಡೋದೈತಿ?
ಮತ್ತೆ ಅದನ್ನ ಹರಿಯಾಗಿ ತಡಕ್ ಹತ್ತಿದೇನ?
ಒದ್ರಂದ್ರೆ ಒದರ್ತನ, ಬ್ಯಾಡ ಅಂದ್ರೆ ಇಲ್ಲ.
ಇಲ್ಲಿ ತಕ ಬಂದ ಮಗಗೆ ಒಳಗೆ ಬರಾಕ ದಾರಿ ಇಲ್ಲತ್ತ ನಮ್ಗ.
ನಾವು ಒದ್ರಿದಾಗ ಬರೋವ್ರಿ ಅವ. ಸುಳ್ಳ ಮತ್ತೆ ಏನ್ರಿ, ತಿಳ್ಕೊಳಕ ತಯಾರಿಲ್ಲ ಇವ್ರು.
ಹಾ.
ಒದರ್ಲೇನ್ರಿ?
18.
ಧರ್ಮಣ್ಣ, ಏ ತಮ್ಮ ಧರ್ಮಣ್ಣ ಅಣ್ಣ ಬಾ.
ಅರೆ ಮೈಕ್ ಕೊಟ್ಟೆ.
ನಮಸ್ಕಾರ ಶ್ರೀಮಂತರಿಗೆ.
ನಮಸ್ಕಾರ, ಹೇಳ ಬಂದ ವಿಷಯ ಏನ?
ಏನಿಲ್ಲ ಶ್ರೀಮಂತರೇ, ತಮ್ಮ ಆಳುಗಳ ನಿಷ್ಕಾಳಜಿಯಿಂದ ನಿನ್ನೆ ನಿಮ್ಮ 300 ದನಗಳೆಲ್ಲ ನಮ್ಮ ಕಬ್ಬಿನ ಹೊಲವನ್ನೆಲ್ಲ ಮೇಯ್ದು ಬಿಟ್ಟಿವೆ. ನಮ್ಮ ಜೀವನ, ಈ ರೈತರ ಜೀವನಾನೇ.